ಹಾಯ್ ಗಾಯ್ಸ್, ಇದು ಬಂದ್ಬಿಟ್ಟು ಬುಧವಾರದ ವ್ಲಾಗ್. ನಿನ್ನೆ ಅಂದರೆ ಮಂಗಳವಾರ ರಾತ್ರಿ ತುಂಬಾ ಮಳೆ ಬಂತು. ವಾತಾವರಣ ಎಲ್ಲ ತುಂಬ ಕೂಲ್ ಕೂಲಾಗಿತ್ತು. ಸೊ ನಾನು ಅದಕ್ಕೆ ಲೇಟಾಗಿ ಎದ್ದೆ ಇವತ್ತು. ಅಮ್ಮನೇ ಬೆಳಗ್ಗೆ ಬೇಗ ಎದ್ಬಿಟ್ಟು ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು ರಂಗೋಲಿ ಎಲ್ಲ ಬಿಡಿಸಿ ಹೂವು ಮುಡಿಸಿದ್ರು. ಹುಷಾರಿರಲಿಲ್ಲ ಅಲ್ವಾ ತುಂಬಾ ಅಮ್ಮಂಗೆ. ನಿನ್ನೆ ವ್ಲಾಗಲ್ಲೇ ನೋಡ್ತಾ ಇರ್ಬೋದು ಎಷ್ಟು ಹುಷಾರಿಲ್ಲ ಅಂತ. ಆದರೂ ಅಮ್ಮನೇ ಎದ್ಬಿಟ್ಟು ಬಾಗಿಲಿಗೆಲ್ಲ ನೀರು ಹಾಕಿದ್ರು. ಆಮೇಲೆ ಸ್ವಲ್ಪ ಸುಸ್ತಾಗ್ತಾ ಇದೆ ಅಂತ ಮಲಗಿದ್ರು. ಅದಕ್ಕೆ ಪಪ್ಪನೇ ಅಮ್ಮಂಗೆ ಕಾಫಿ ಎಲ್ಲ ಮಾಡಿಕೊಟ್ರು. ಕಾಫಿ ಕುಡ್ದಿದ್ದ ಲೋಟ ಎಲ್ಲ ಅಲ್ಲೇ ಇತ್ತು, ಅದನ್ನು ನಾನು ಅಡುಗೆ ಮನೆಗೆ ತೊಗೊಂಡು ಬಂದೆ. ಹಾಗೆ ಅಕ್ಕ ರೈಸಿಗೂ ಇಟ್ಟಿದ್ಲು. ನೆನ್ನೆ ಮಾಡಿದ್ದು ಚಿಕನ್ ಗ್ರೇವಿ ಇತ್ತು, ಅದಕ್ಕೆ ರೈಸ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಮಾಡ್ಕೊಂಡ್ವಿ. ಹಾಗೆ ನೆನ್ನೆ ರಾತ್ರಿ ಮಾಡಿದ ಚಪಾತಿನೂ ಹಾಗೆ ಉಳಿದಿತ್ತು, ಅದೆಲ್ಲದನ್ನು ಖಾಲಿ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಅಕ್ಕ ರೈಸಿಗೆ ಇಟ್ಟಿದ್ದಾಳೆ. ನೆನ್ನೆ ಚಿಕನ್ ಗ್ರೇವಿ ಇತ್ತು, ಸಾಕು ಅಷ್ಟೇ ಅಂತ. ಕಾಫಿ ಮಾಡಿದ ಪಾತ್ರೆ ಎಲ್ಲ ಸಿಂಕಲ್ಲೇ ಇತ್ತು, ಅದಕ್ಕೆ ಅದನ್ನು ತೊಳೆಯೋದಕ್ಕೆ ಹಾಕ್ಬಿಡೋಣ ಅಂತ ತೊಗೊಂಡೋಗ್ತಾ ಇದ್ದೀನಿ. ತುಂಬಾ ಪಾತ್ರೆ ಇತ್ತು, ಯಾವ ಪಾತ್ರೆನೂ ವಾಶೇ ಮಾಡಿರಲಿಲ್ಲ ಬೆಳಗ್ಗೆಯಿಂದ. ಇಲ್ಲಿ ನಮ್ಮ ಅಕ್ಕನ ಮಗ ಬಂದಿದ್ದಾನೆ, ಅವನ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದೆ ನಾನು. ಎಷ್ಟು ಚೆನ್ನಾಗಿ ಮಾತಾಡಿಕೊಂಡು ನಮ್ಮ ಜೊತೆ ಆಟ ಆಡಿಕೊಂಡು ಇದ್ದ ಅಂತ ನೋಡಿ.
ಇದೇನು?
ಕ್ಲಿಪ್.
ಯಾರು ಯಾರು ಹಾಕೋದು?
ಬಟ್ಟೆ ಹಾಕ್ಕೊಳೋದು, ಕ್ಲಾತ್ಸಿಗೆ ಹಾಕೋದು.
ಕ್ಲಾಸಿಗೆ ಹಾಕೋದು.
ಹ್ಞೂ.
ಒಂದು ನಿಮಿಷ ಹಾಕೊಂಡು ತಡೀದೆ ಕ್ಲಾಸ್. ನನಗೆ ಗೊತ್ತಿಲ್ಲ, ನೀನು ಹಾಕೊಂತಿದ್ದೆ, ಫೋಟೋ ತೆಗಿತಿದ್ದೆ, ನಾನು ಹಾಕೋಲ್ಲ.
ಯಾಕೆ?
ನಾನು ಅಲ್ಲಿ ಅಲ್ಲಿ ಹೋಗು.
ಹ್ಞೂ, ಹೋಗಲ್ಲ.
ಹೋಗಿಲ್ಲ ಅಂದ್ರೆ ನಾನು ನಾನಲ್ಲಿ ನೀರು ಬರುತ್ತೆ, ನೀರು ಬರುತ್ತೆ.
ಒಳಗೆ ಹಾಕಿಲ್ಲ ಅಂದರೆ?
ನಾನು ಇವಾಗ ಜಾಸ್ತಿ ನೀರು ಬಿಟ್ಕೊಂಡು ಇಲ್ಲಿ ಹಾಕ್ರೆ ಎಷ್ಟು ಜೋರ ಬರುತ್ತೆ ಅಂತ ಬರುತ್ತೆ.
ಹ್ಞೂ.
ಇಲ್ಲಿ ಇಲ್ಲಿ ಕೆಳಗೆ ನೋವು ಮೇಲ್ ನೋಡ್ಬೇಡ, ಕೆಳಗೆ ನೋವು.
ಕಚ್ಚುತ್ತಾ?
ಬಾ,
ಯಾರಿಗೆ ಕಚ್ಚಿತ್ತು?
ನೀನು ಆ ಕಡೆಯಿಂದ ಬಾ, ನಾನು ಈ ಕಡೆಯಿಂದ ಬರ್ತೀನಿ. ಇನ್ನೊಂದ್ಸತಿ ಬಂದ್ರೆ ನಾನು ಆ ಕಡೆ. ಚಾಕ್ಲೇಟ್ ಬಿಸ್ಕೆಟ್ ಅದೇ ಗೊತ್ತಿಲ್ಲ.
ಏನು ಗೊತ್ತಿಲ್ಲ ನಿಂಗೆ?
Biscuit chocolate.
ಇಷ್ಟನಾ?
Chocolate biscuit.
ಏನು ಇಷ್ಟ?
Biscuit chocolate.
ಎಲ್ಲಿಗೆ ಹೋಗ್ತಿದ್ಯಾ?
Chocolate biscuit. ಹ್ಞೂ ಹ್ಞೂ ಹ್ಞೂ. ಬಾ ನೀನು, ನಿನ್ ಚಾಕ್ಲೇಟ್ ಹಾಕು.
ಹ್ಞೂ, ಇಷ್ಟ ಅಂತೆ ಬಿಸ್ಕೆಟ್ ಚಾಕ್ಲೇಟ್.
ಏನು ಹಾಕೊಂತಿದ್ಯಾ?
ಕೊಟ್ಟೆನಾ?
ದೊಡ್ಡ ಮನೆ, ಸಣ್ಣ ಮನೆ ಅದು.
ಹ್ಞೂ.
ಆ ಅದೆಲ್ಲ ಏನು? ಅದು ನಿನ್ನೆ ಮಾಡಿದ್ದು.
ಬಾ.
ಎಲ್ಲಿಗೆ ಹೋಗೋಣ?
ಆಟ.
ಏನು ಆಟ ಆಡೋಣ?
ಅಲ್ಲಿ ಕಾಲಿಂಗ್ಸ್ ಆಟ ಬಾ.
ಹೌದಾ?
ಹ್ಞೂ.
ತಮ್ಮ ಪಪ್ಪನ ಕರ್ಕೊಂಬಂದಿದ್ರೆ ಅವನ ಜೊತೆ ಆಟ ಆಡ್ಬೋದಿತ್ತಾ?
ಅವನು ಆಟ ಆಡೋದೇ ಇಲ್ಲ.
ಏನು ಮಾಡ್ತಾನೆ?
ಮಲ್ಕೊಂಡ.
ಹಾಂ?
ಮಲ್ಕೊಂಡ.
ಬರೀ ಮಲ್ಕೊತಾನ? ಯಾಕೆ?
ಹಾಲು ಕುದಿಯಲ್ಲ, ಏನು ಕುಡಿಯಲ್ಲ, ಹಂಗೆ ಮಲ್ಕೊತಾನೆ.
ಹೌದಾ? ನೀನು ಆಟ ಆಡ್ಸಲ್ವಾ ಅವನಿಗೆ?
ಹಾಲು ಸಾಕು ಆಗಲ್ಲ. ಬೆಳಗ್ಗೆಯಿಂದ ಎಲ್ಲಿ ತನಕ ಮಲ್ಕೊಂಡು ಗೊತ್ತಾ?
ಎಲ್ಲಿ ತನಕ?
ರಾತ್ರಿ ಮಧ್ಯರಾತ್ರಿ ಹೋಗಿ ಮಲ್ಕೊಂತ ನಾನು.
ನೀನೇನು ಮಾಡ್ತೀಯ?
ನಾನು ಮಲ್ಕೊಂಡಿರ್ತೇನೆ ಕ್ಲಾಸನ್ನು. ನಾನು ಹಿಂಗೆ ತಲೆ ಹಾಕಿ ಹಿಂಗೆ ಬಗ್ಗಿಸಿ ಹಿಂಗೆ ಬರ್ತಿ, ಹಂಗೆ ಮೇಲೆ ಹಾಕೊಂಡು ಹೋಗ್ತೀನಿ.
ಹ್ಞೂ. ಹೌದಾ?
ಮೊಸರು ಹಿಂಗೆ.
ಹೋಗೋಕ್ಕಾಗಲ್ಲ ಅಲ್ಲಿ.
ಆಮೇಲೆ ಹಿಂಗೆ ಇಲ್ಲಿ ತಲೆ ಹಾಕ್ತೀನಿ, ಅಲ್ಲಿಂದ ಕಾಲು ಹಾಕೊಂಡು ಹೋಗಿ ಹಿಂಗೆ ಬರ್ತಿ, ಹಿಂಗಿಂದನೂ ಬರ್ತೀನಿ.
ಹ್ಞೂ, ಹೋಗೋಕ್ಕಾಗಲ್ಲ. ಹ್ಞೂ. ಹ್ಞೂ. ಅಲ್ಲಿಂದ ಬರೋಕ್ಕಾಗಲ್ಲ, ಅಲ್ಲಿಂದ ಅಷ್ಟೇ ಇರೋದು.
ಯಾಕೆ? ಮತ್ತು ಮತ್ತು ತಲೆ ಸುಮ್ಮನೆ ಸುಮ್ಮನೆ ಹಾಕಿದೆ ಈ ಟೆರಸ್ಗಳು.
ಸುಮ್ಮ ಸುಮ್ಮನೆ ನಮ್ಮ ಮನೇಲಿದ್ದೆ ಟೆರಸ್ಸು.
ಸುಮ್ಮನೆ ಹಾಕಿದೆ, ಏನು ಮಾಡಲ್ಲ, ಏನು ಮಾಡಲ್ಲ.
ಏನು ಏನು ಮಾಡಲ್ಲ?
ಆಹಾ, ಇದ್ರ ಮೇಲೆ ಇಳಿಬೋದು ನಾನು.
ಹ್ಞೂ. ಆಗಲ್ಲ ಇಳಿಯೋಕ್ಕೆ. ಎಲ್ಲಿಗೆ ಹೋಗ್ತೀಯ?
ಎಲ್ಲ
ಸಮ್ಮರಲ್ಲ ಇವಾಗ. ನೀನು ಎಷ್ಟನೇ ಕ್ಲಾಸ್ ಇವಾಗ?
ನಾವು ದೆವ್ವ ಬರುತ್ತಲ್ಲ, ಏನ್ ಮಾಡ್ತೀಯ?
ದೆವ್ವ ಬಂದರೆ ಇದಿರುತ್ತಲ್ಲ, ಹಂಗೆ ಮಲಗ್ತಾರೆ.
ಇದ್ರ ಒಳಗೆ ಬರುತ್ತಲ್ಲ, ಇದು ತೆಗ್ದೆ ಬರುತ್ತಲ್ಲ, ಯಾಕೆ ಬರಲ್ಲ?
ಹ್ಞೂ. ಬರಲ್ಲ. ಸುಮ್ಮನೆ.
ದೆವ್ವ ನೋಡಿದ್ಯಾ?
ಹ್ಞೂ.
ಇಲ್ಲಿ ತೆರಿಕದಲ್ಲಿ ರಾತ್ರಿ ದೆವ್ವ ಬಂದಿತ್ತು
ಹ್ಞೂ. ಯಾವಾಗ?
ತೆರಿಕದಲ್ಲಿ ಮಧ್ಯರಾತ್ರಿ.
ಯಾವಾಗ ನೀನು ನೋಡಿದ್ದಾ? ನೀನು ಎಲ್ಲಿಗೆ ಹೋಗಿದ್ದೆ ಅವಾಗ?
ಅವಾಗ ನಾನು ಮನೇಲೇ ಇದ್ದೆ.
ಹೌದಾ?
ದೆವ್ವ ತರ ಯಾಕೆ ನೋಡ್ತಿದ್ಯಾ?
ತುಂಬ ಹೊತ್ತಿದ್ದ, ತುಂಬ ಚೆನ್ನಾಗಿ ಮಾತಾಡಿಕೊಂಡು ಆಟ ಆಡಿಕೊಂಡು ಇದ್ದ. ಅಮ್ಮ ಇಲ್ಲಿ ಹಾಸ್ಪಿಟ್ಲಿಗೆ ಹೋಗಿ ಬರ್ತೀನಿ, ಹುಷಾರಿಲ್ವಲ್ಲ, ತುಂಬ ಸುಸ್ತಾಗ್ತಿದೆ ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ರೆಡಿ ಆಗ್ತಾ ಇದ್ದಾರೆ ಇಲ್ಲಿ. ಅಕ್ಕ ಮತ್ತು ಅಮ್ಮ ಇಬ್ಬರೇ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದಾರೆ. ನಾನು ಹೋಗ್ತಾ ಇಲ್ಲ, ನಾನು ಮನೇಲೇ ಇರ್ತೀನಿ, ಹೋಮ್ವರ್ಕ್ ಮಾಡ್ತಾ ಅಂತ ಹೇಳಿದೆ. ಪಪ್ಪ ಆಫೀಸಿಗೆ ಹೋಗಿದ್ರಿಂದ ಆಟೋದಲ್ಲೇ ಹೋಗ್ತಾ ಇದ್ದಾರೆ. ಫಸ್ಟಿಗೆ ನಾನು ಹೋಗೋಣ ಅಂತ ಅಂದ್ಕೊಂಡೆ, ಆಮೇಲೆ ಯಾಕೋ ಹೋಗೋದು ಬೇಡ ಅಂತ ಅನ್ನಿಸ್ತು. ಹೋಮ್ವರ್ಕ್ ಮಾಡಿಕೊಂಡು ಮನೇಲೇ ಇರ್ತೀನಿ, ನೀವು ಮತ್ತು ಅಕ್ಕ ಹೋಗಿ ಬನ್ನಿ ಅಂತ ಹೇಳಿಬಿಟ್ಟು ಅವರಿಬ್ಬರಿಗೆ ಕಳಿಸ್ದೆ.
ಇವಾಗ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡೋಣ ಅಂತ ಬಂದೆ. ಸ್ಟವ್ವಿಂದು ರಿಂಗು ಮತ್ತು ಇಕ್ಳ ಅದೆಲ್ಲ ತಗೊಂಡೋಗಿ ತೊಳೆಯೋದಕ್ಕೆ ಹಾಕಿಬಿಟ್ಟು ಅಮ್ಮ ಯಾವ ರೀತಿ ಕ್ಲೀನ್ ಮಾಡ್ತಾರೋ ಅದೇ ರೀತಿ ಕ್ಲೀನ್ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಬಂದೆ. ಅಮ್ಮ ಸೋಪೆಲ್ಲ ಹಚ್ಬಿಟ್ಟು ಫಸ್ಟಿಗೆ ಆಮೇಲೆ ಬಟ್ಟೆಲೆಲ್ಲ ಕ್ಲೀನ್ ಮಾಡ್ಕೊತಾರೆ. ಅದಕ್ಕೆ ನಾನು ಫಸ್ಟಿಗೆಲ್ಲ ನೀರು ಹಾಕಿಬಿಟ್ಟು ಇಲ್ಲೆಲ್ಲ ನೀಟಾಗಿ ಸೋಪಲ್ಲಿ ಒರೆಸ್ಕೊತಾ ಇದ್ದೀನಿ. ಅಂದರೆ ಸೋಪಲ್ಲಿ ಎಲ್ಲ ನೀಟಾಗಿ ತೊಳ್ಕೊತಾ ಇದ್ದೀನಿ ಅದನ್ನು. ಇಲ್ಲಿ ಸಿಂಕ್ ಕೂಡ ವಾಶ್ ಮಾಡಿಬಿಟ್ಟು ಹಾಗೆ ಬಟ್ಟೆ ತಗೊಂಡು ಎಲ್ಲದನ್ನು ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಅಮ್ಮನೂ ಸೇಮ್ ಇದೇ ಥರ ಕ್ಲೀನ್ ಮಾಡ್ತಾಯಿದ್ರು, ಅದಕ್ಕೆ ನಾನು ಅದೇ ಥರನೇ ಕ್ಲೀನ್ ಮಾಡ್ತಾಯಿದ್ದೀನಿ. ಆಮೇಲೆ ಅಕ್ಕ ಬಂದಮೇಲೆ ಪಾತ್ರೆ ತೊಳೆಯೋಣ ಅಂತ ಅಂದ್ಕೊಂಡೆ. ಆದರೆ ನನಗಂತೂ ಮನೇಲಿ ಕುತ್ತಿ ಕುತ್ತಿ ತುಂಬಾ ಬೇಜಾರಾಯಿತು. ಅಮ್ಮ ಹೋಗಿದ್ದು ಟೆನ್ ತರ್ಟಿಗೆ, ಆದರೆ ಬಂದಿದ್ದು ಒನ್ ಓ ಕ್ಲಾಕ್ ಆಗ್ತಾ ಬಂದಿತ್ತು. ಅಂದರೆ ಟ್ವೆಲ್ ಫೋರ್ಟಿ ಫೈ ಒನ್ ಆ ಥರ ಆಗಿತ್ತು ಟೈಮು. ಅಷ್ಟೊತ್ತವರೆಗೂ ನನಗೂ ಮನೇಲಿ ಕುತ್ತಿ ಕುತ್ತಿ ಬೇಜಾರಾಗಿತ್ತು. ಹೋಮ್ವರ್ಕ್ಸ್ ಮಾಡಿದೆ ಸ್ವಲ್ಪ, ಆ ಹೋಮ್ವರ್ಕ್ ಮಾಡಿನೂ ಸ್ವಲ್ಪ ಬೇಜಾರಾಯಿತು. ಅದಕ್ಕೆ ಏನು ಮಾಡಲಿ ಏನು ಮಾಡಲಿ ಅಂತ ನೋಡಿ ಪಾತ್ರೆನಾದರೂ ತೊಳೆದು ಬಿಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ಪಾತ್ರೆ ಎಲ್ಲ ವಾಶ್ ಮಾಡ್ತಾಯಿದ್ದೀನಿ. ನಾನು ಪಾತ್ರೆ ಎಲ್ಲ ವಾಶ್ ಮಾಡೋ ಅಷ್ಟರಲ್ಲಿ ಅಮ್ಮನೂ ಬಂದರು. ಆಮೇಲೆ ಪಾತ್ರೆ ಎಲ್ಲ ವಾಶ್ ಮಾಡಿ ಸ್ವಲ್ಪ ಹೊತ್ತು ನಾನು ಹೋಮ್ವರ್ಕ್ ಮಾಡಿ ಆಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ನಾವು ಲೊಕ್ಕಳ್ಳಿಗೆ ಹೋಗ್ತಾ ಇದ್ದೀವಿ. ಯಾಕಂತ ಅಂದರೆ ಅಲ್ಲಿ ಜಾತ್ರೆ ಇತ್ತಲ್ವ, ಅದಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಪಪ್ಪನ ಫ್ರೆಂಡ್ಸ್ ಎಲ್ಲರೂ ಕರೆದಿದ್ರು. ಪಪ್ಪ ಒಂದ್ಸರಿ ಹೋಗಿದ್ದರು, ಅಂದರೆ ಮಧ್ಯಾಹ್ನ ಹೋದರು, ಆದರೆ ಫ್ಯಾಮಿಲಿನೇ ಕರ್ಕೊಂಡು ಬಂದಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಹೋಗ್ಬಿಟ್ಟು ಇನ್ನೊಂದು ಸರಿ ಮಾತಾಡಿಸ್ಕೊಂಡು ಊಟ ಮಾಡ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀವಿ. ಅಮ್ಮಂಗೆ ಫುಲ್ಲು ಹುಷಾರಿರಲಿಲ್ಲ, ಆದ್ರೂ ಹೋಗಿ ಬರೋಣ ಅವ್ರು ಕರೆದಿದ್ದಾರಲ್ಲ ಅಂತ ಹೇಳಿಬಿಟ್ಟು ಎಲ್ಲ ಹೋಗ್ತಾ ಇದ್ದೀವಿ. ಲಕ್ಕಳ್ಳಿ ರೀಚ್ ಆಗ್ತಾ ಇದ್ದಂಗೆ ಫುಲ್ಲು ವೆಹಿಕಲ್ಸು, ಓಡಾಡೋಕ್ಕೂ ಜಾಗ ಇಲ್ಲ, ವೆಹಿಕಲ್ ತೊಗೊಂಡೋಗೋಕ್ಕೂ ಜಾಗ ಇಲ್ಲ. ಎಲ್ಲಿ ನೋಡಿದ್ರು ಕಾರ್ ಪಾರ್ಕ್ ಮಾಡೋಕ್ಕೆ ಜಾಗನೇ ಇಲ್ಲ ಅನ್ನೋ ಥರ ಆಗಿತ್ತು. ಫುಲ್ಲು ಲೈಟಿಂಗ್ಸ್ ಎಲ್ಲ ಹಾಕಿ ಡೆಕೋರೇಟ್ ಮಾಡಿದರು. ನಾನು, ಅಮ್ಮ, ಪಪ್ಪ, ಅಕ್ಕ, ಸಂದೇಶ್ ಅಂಕಲು ಮತ್ತು ಆಶಾ ಆಂಟಿ ಹೋಗಿದ್ವಿ ಜಾತ್ರೆಗೆ. ಅಲ್ಲಿ ಏನೂ ಜಾಸ್ತಿ ವೀಡಿಯೋ ಮಾಡೋಕ್ಕೋಗಲಿಲ್ಲ, ಒಂದೆರಡು ಫೋಟೋ ತೆಗೆಸ್ಕೊಂಡು ಅಲ್ಲಿ ಈ ಥರ ಎಲ್ಲ ಹಾಕಿದ್ರಲ್ವ ಅದನ್ನು ವೀಡಿಯೋ ಮಾಡಿಕೊಂಡೆ. ತುಂಬಾ ಚೆನ್ನಾಗಿತ್ತು. ಎಲ್ಲ ಕಡೆ ನೋಡಿದ್ರೂ ಈ ಥರನೇ ಹಾಕಿದರು ದೇವರಿಂದು ಎಲ್ಲದನ್ನು ಲೈಟಿಂಗ್ಸ್ ಹಾಕ್ಬಿಟ್ಟು ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಹಾಗೆ ದೇವ್ರ ಹತ್ರನೂ ಇಲ್ಲೂ ಕೂಡ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಆಮೇಲೆ ಏನೂ ವೀಡಿಯೋ ಮಾಡೋಕ್ಕೋಗಲಿಲ್ಲ, ಇಷ್ಟೇ ವೀಡಿಯೋ ಮಾಡಿದ್ದು. ಹೀಗಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you.